ಮಾಧವಿಯ ಮನಸ್ಸು ಅಲ್ಲೋಲ ಕಲ್ಲೋಲವಾಗಿತ್ತು. ಎಲ್ಲ ಅಸ್ಪಷ್ಟ ಗೊಂದಲದ ಗೂಡಾಗಿತ್ತು. ಜೊತೆಗೆ ನಡು ನಡುವೆ ಮನದ ಮೂಲೆಯಲ್ಲಿ ಅನುಮಾನದ ಸುಳಿ ಹರಿದಾಡಲಾರಂಭಿಸಿತ್ತು. ಅದಕ್ಕೂ ಒಂದು ಕಾರಣವಿದೆ. ಕೆಲವು ದಿನಗಳಿಂದೀಚೆಗೆ ಮಾಧವಿಗೆ ತನ್ನ ಪತಿ ಅಜಯ್ ನಡವಳಿಕೆಯಲ್ಲಿ ಕೆಲವು ಬದಲಾವಣೆಗಳು ತೋರಿ ಬಂದಿದ್ದವು. ಈ ನಡುವೆ ಅಜಯ್ ಮಾತು ಮಾತಿಗೂ ಸಿಡುಕುತ್ತಿದ್ದ. ಮಾಧವಿಯ ಯಾವುದೇ ಮಾತುಗಳಿಗೂ ಮನ್ನಣೆ ನೀಡ್ತಾ ಇರಲಿಲ್ಲ. ಹಾಗೂ ಚಿಕ್ಕ ಪುಟ್ಟ ವಿಚಾರಗಳಿಗೆಲ್ಲ ಕಾಲ್ ಕೆರೆದು ಜಗಳಕ್ಕೆ ನಿಲ್ತಾ ಇದ್ದ. ಕೇವಲ 2 ದಿನಗಳ ಹಿಂದೆ ನಡೆದಿದ್ದ ಪುಟ್ಟ ಘಟನೆಯಿಂದ ಅಜಯ್ ಮೊದಲಿನಂತಿಲ್ಲ ಎಂಬುದನ್ನು ಸಾಬೀತುಪಡಿಸಿತ್ತು. ನೀಟಾಗಿ ಅಲಂಕಾರ ಮಾಡ್ಕೊಂಡು ಬಂದ ಮಾಧವಿ ಮಾಮೂಲಾಗಿ ಕೇಳುವ ಹಾಗೆ ಅಜಯ್ನನ್ನು ಪ್ರೀತಿಯಿಂದ, ಈ ಹೇರ್ ಸ್ಟೈಲಲ್ಲಿ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ, ಈ ಹೊಸ ಸೀರೆ ನನಗೆ ಚೆನ್ನಾಗಿ ಒಪ್ಪುತ್ತಾ ಹೇಳು ಅಜಯ್ ಅಂದಾಗ ಸಿಡುಕುತ್ತಲೇ ಅಜಯ್, ನನ್ನನ್ನೇನು ಕೇಳ್ತೀಯ, ನಿನಗೆ ಇಷ್ಟ ಆಗಿರೋದ್ರಿಂದ ತಾನೇ ನೀನು ತಗೊಂಡಿರೋದು ಎಂದ. ಅನಿರೀಕ್ಷಿತವಾದ ಉತ್ತರದಿಂದ ಕೊಂಚ ಗಲಿಬಿಲಿಗೊಂಡ ಮಾಧವಿ ಒಂದು ಕ್ಷಣ ಮಾತು ಹೊರಡದಂತಾದ್ಲು. ಇವನು ಅದೇ ಅಜಯ್ನ ಅನ್ನುವಷ್ಟು ಬದಲಾಗಿದ್ದ. ಮದುವೆಯ ಹೊಸತರಲ್ಲಿ ಮಾಧವಿಯ ಪ್ರತಿ ಮಾತು, ನಗು ಎಲ್ಲದರ ಬಗ್ಗೆ ಸುಂದರವಾಗಿ ಕವನ ರಚಿಸ್ತಾ ಇದ್ದ. ಆದರೆ ಆಗಿನ ಅಜಯ್ ಈಗೆಲ್ಲಿ ಕಳೆದು ಹೋದ? ಆ ಮೋಹಕ ಪ್ರೀತಿ ಮಾಧುರ್ಯ ಎಲ್ಲಿ ಹೋಯಿತು? ಮಾಧವಿ ಮತ್ತಷ್ಟು ಚಿಂತಾಕ್ರಾಂತಳಾದ್ಲು. ಅಜಯ್ ಮೊದಲಿನಂತಿಲ್ಲ ಅನ್ನೋದು ಇಂದು ಖಾತ್ರಿಯಾಗಿ ಬಿಟ್ಟಿತ್ತು. ಬೆಳಿಗ್ಗೆ ತಿಂಡಿ ತಿನ್ನುತ್ತಿದ್ದಂತೆ ಫೋನ್ ರಿಂಗ್ ಆಯಿತು. ತಿಂಡಿಯನ್ನು ಅರ್ಧದಲ್ಲೇ ಬಿಟ್ಟು ತಕ್ಷಣವೇ ಕಾರಿನ ಕೀ ತೆಗೆದುಕೊಂಡು ಹೊರಟ. ಮಾಧವಿ, ಅಜಯ್ ಫೋನ್ ಯಾರದ್ದು, ದಿಢೀರಂತ ಎಲ್ಲಿಗೆ ಹೊರಟಿದ್ದೀಯಾ, ನನಗೆ ತಿಳಿಸಿ ಹೋಗಬಾರ್ದಾ ಎನ್ನುತ್ತಿದ್ದಂತೆ ಅಜಯ್ ಸಿಟ್ಟಿನಿಂದ, ಎಲ್ಲ ನಿನಗೆ ಹೇಳೇ ಹೋಗಬೇಕಾ, ಹೇಳಿದರೆ ಏನು ಮಾಡ್ತೀಯಾ ನೋಡು, ಬಿಸ್ನೆಸ್ ಮ್ಯಾನ್ಗೆ ಪ್ರತಿದಿನ ಹತ್ತಾರು ಜನರ ಕರೆ ಬರುತ್ತೆ, ಆನ್ಸರ್ ಮಾಡಬೇಕಾಗುತ್ತೆ, ಅಗತ್ಯ ಬಿದ್ದರೆ ಅರ್ಧ ರಾತ್ರಿಲೂ ಎದ್ದು ಹೋಗಬೇಕಾಗುತ್ತದೆ. ನೀನು ಪ್ರತಿ ಬಾರಿ ಇದೇ ರೀತಿ ಪ್ರತಿಯೊಂದಕ್ಕೂ ಅನುಮಾನಿಸುತ್ತಲೇ ಇದ್ದರೆ ನನಗೆ ಫ್ರೀಯಾಗಿ ಕೆಲಸ ಮಾಡೋಕ್ಕಾಗಲ್ಲ, ತಿಳಿತಾ ಎನ್ನುತ್ತಾ ನಡೆದೇ ಬಿಟ್ಟ. ಬಹುಶಃ ಬಿಸ್ನೆಸ್ ಕಾಲ್ ಆಗಿರಬಹುದೆಂದುಕೊಂಡ ಮಾಧವಿ ಸುಮ್ಮನಾದರೂ ಮನಸ್ಸು ಮತ್ತೆ ಗಲಿಬಿಲಿಗೊಂಡಿತು. ಒಂದು ವೇಳೆ ಬಿಸ್ನೆಸ್ ಕಾಲ್ ಆಗಿದ್ದರೆ ಮೊದಲಿನ ಹಾಗೆ ನನ್ನ ಜೊತೆ ಶೇರ್ ಮಾಡಿಕೊಳ್ಬಹುದಿತ್ತಲ್ವ, ಕಡೇ ಪಕ್ಷ ಏನು ಅಂತ ನನಗೆ ತಿಳಿಸಿ ಹೋಗಬಹುದಿತ್ತಲ್ಲ. ಮಾಧವಿಯ ಮನಸ್ಸಿನಲ್ಲಿ ಅನುಮಾನದ ಹುತ್ತ ಬೆಳೆಯುತ್ತಾ ಹೋಯಿತು. ಮತ್ತೆ ಮತ್ತೆ ಗೊಂದಲ, ಚಡಪಡಿಕೆ, ಚಿಕ್ಕ ಚಂಚಲತೆ ಇನ್ನಷ್ಟು ವೇಗ ಪಡೆದುಕೊಳ್ಳತೊಡಗಿತು. ಮನಸ್ಸು ಕೈಗೆ ಸಿಗದೆ ಗಾಳಿಪಟದಂತೆ ಹಾರಾಡತೊಡಗಿತು. ಒಂದು ವೇಳೆ ಅಜಯ್ ಬದುಕಲ್ಲಿ ಇನ್ನೊಬ್ಬಳ ಪ್ರವೇಶ ಆಗಿರಬಹುದಾ? ಬಹುಶಃ ಅದೇ ಹುಡುಗಿಯನ್ನು ಭೇಟಿ ಮಾಡಲೆಂದೇ ಈಗ ತರಾತುರಿಯಲ್ಲಿ ಹೋಗಿರಬಹುದಾ? ಎಲ್ಲ ಅಸ್ಪಷ್ಟ. ಮಾಧವಿ ನಿಧಾನವಾಗಿ ಕಂಪಿಸಿದ್ಲು. ಈ ಯೋಚನೆಯಿಂದ ಹೊರಬರಬೇಕೆಂದು ಟಿವಿ ಆನ್ ಮಾಡಿದ್ಲು. ಆದರೆ ಕಾಕತಾಳೀಯ ಎಂಬಂತೆ ಟಿವಿಯಲ್ಲಿ ಬರುತ್ತಿದ್ದ ಧಾರಾವಾಹಿಯ ದೃಶ್ಯ ಕೂಡ ಮಾಧವಿಯ ಬದುಕಿಗೆ ತೀರಾ ಹತ್ರವಾಗಿತ್ತು. ಪತಿಯನ್ನು ಅನುಮಾನಿಸುತ್ತಿದ್ದ ಪತ್ನಿ, ಜಗಳ, ವಾಗ್ವಾದ, ಕಿರುಚಾಟ ಎಲ್ಲ ನಡೆದು ಕೊನೆಗೆ ಅನುಮಾನಿಸಿದ ಪತ್ನಿ ಪತಿಯ ತಪ್ಪನ್ನು ಸಾಬೀತುಪಡಿಸುವಲ್ಲಿ ವಿಫಲಳಾಗಿ ಕೈಚೆಲ್ಲಿ ಕೂರುವುದು ಮಾಧವಿಗೆ ಪಿಚ್ಚೆನಿಸಿತು. ಆದರೆ ಸೀರಿಯಲ್ನಲ್ಲಿ ತೋರಿಸಿರುವ ಹಾಗೆ ನಾನು ಕೈಚೆಲ್ಲಿ ಕೂರಲಾರೆ ಎನ್ನುತ್ತಾ ಮಾಧವಿ ಹಲವಾರು ಉಪಾಯಗಳನ್ನು ಕಣ್ಮುಂದೆ ಸೃಷ್ಟಿಸಿಕೊಂಡರೂ ಯಾವುದೂ ಸರಿ ಬರಲಿಲ್ಲ.
ಅಜಯ್ನನ್ನು ಹಿಂಬಾಲಿಸುವುದು, ಪರೀಕ್ಷಿಸುವುದು ತನ್ನಿಂದಾಗದ ಕೆಲಸ ಎಂದು ಮಾಧವಿಗೆ ತಿಳಿದಿತ್ತು. ದಿಢೀರೆಂದು ಕಾಲೇಜಿನ ಸಹಪಾಠಿ ಪೂಜಾಳ ನೆನಪಾಗುತ್ತಿದ್ದಂತೆ ಅಪಾಯಕಾರಿ ಯೋಚನೆಯೊಂದು ಹೊಳೆಯಿತು. ಕಳೆದ ವಾರವಷ್ಟೇ ಅಜಯ್ ಆಫೀಸ್ನಲ್ಲಿ ಕೆಲಸ ಖಾಲಿ ಇರುವ ವಿಚಾರವನ್ನು ತಿಳಿದುಕೊಂಡಿದ್ದ ಮಾಧವಿಗೆ ರೊಟ್ಟಿ ಜಾರಿ ತುಪ್ಪಕ್ಕೆ ಬಿದ್ದಂತೆ ಭಾಸವಾಯಿತು. ಆ ಖಾಲಿ ಇರುವ ಕೆಲಸಕ್ಕೆ ಚುರುಕಾಗಿರುವ ಸುಂದರ ಯುವತಿಯ ಅಗತ್ಯವಿತ್ತು. ಆ ಕೆಲಸಕ್ಕೆ ತನ್ನ ಗೆಳತಿ ಪೂಜಾಳೆ ಸರಿಯಾದ ಅಭ್ಯರ್ಥಿ ಎಂದು ಅರಿವಾದೊಡನೆ ಮಾಧವಿಗೆ ಸ್ವರ್ಗಕ್ಕೆ ಮೂರೇ ಗೇಣು ಎಂಬಂತಾಯಿತು. ಚೆಲ್ಲು ಚೆಲ್ಲಾಗಿರುವ ಸುಂದರವಾಗಿರುವ ಗೆಳತಿ ಪೂಜಾಳನ್ನು ಆಫೀಸಿಗೆ ಸೇರಿಸಿ ಬಿಟ್ಟರೆ ತನ್ನ ಉದ್ದೇಶ ನಿರಾತಂಕವಾಗಿ ನೆರವೇರಬಹುದು ಎಂಬುದು ಮಾಧವಿ ನಿರ್ಧರಿಸಿದ್ಲು. ತಕ್ಷಣವೇ ಕಾರ್ಯಪ್ರವೃತ್ತಳಾದ ಮಾಧವಿ ಮನೆಗೆ ಬೀಗ ಹಾಕಿ ಆಟೋ ಹಿಡಿದು ಪೂಜಾಳ ಮನೆಗೆ ಹೊರಟೇ ಬಿಟ್ಟಳು. ಪೂಜಾ ಕಾಲೇಜು ದಿನಗಳಿಂದಲೇ ಚೆಲ್ಲು ಚೆಲ್ಲಾದ ಹುಡುಗಿ, ಇನ್ನು ಅವಿವಾಹಿತಳಾಗಿದ್ಲು. ಮದುವೆ ಎನ್ನುವ ಬಂಧನದಲ್ಲಿ ಸಿಲುಕಿ ತನ್ನ ಸ್ವಾತಂತ್ರ್ಯವನ್ನು ಕಳೆದುಕೊಂಡು ಯಾರೋ ಒಬ್ಬ ಗಂಡಸಿನ ಆಳಾಗಿರುವುದಕ್ಕೆ ನನಗೆ ಇಷ್ಟ ಇಲ್ಲ. ಮಕ್ಕಳು ಮರಿಯಂತೆಲ್ಲ ಎಕ್ಸ್ಟ್ರಾ ಜವಾಬ್ದಾರಿಯನ್ನು ಹೊರುವವಳಂತೂ ನಾನಲ್ಲ. ಸಾಯುವವರೆಗೂ ಒಬ್ಬಂಟಿಯಾಗಿದ್ದು ಜಾಲಿಯಾಗಿರಬೇಕು. Life is short but make it sweet ಎನ್ನುವ ಬಿಂದಾಸ್ ಹುಡುಗಿ. ಅಪ್ಪ ಅಮ್ಮನ ಜೊತೆ ಇರದೆ ಸದ್ಯ ಅಕ್ಕ ಭಾವನ ಜೊತೆಯಲ್ಲಿರುವ ಪೂಜಾ ಮನೆಯಲ್ಲಿ ಒಬ್ಬಳೇ ಇದ್ಲು. ಮಾಧವಿ ಕಾಲಿಂಗ್ ಬೆಲ್ ಒತ್ತುತ್ತಿದ್ದಂತೆ ಬಾಗಿಲು ತೆರೆದ ಪೂಜಾ, ಹಾಯ್ ಮಾಧವಿ, ಅಲ್ಲ ಎಷ್ಟೊಂದು ದಿನಗಳ ಮೇಲೆ ನಿನ್ನ ದರ್ಶನ ಭಾಗ್ಯ ಆಗ್ತಾ ಇದೆ ಎನ್ನುತ್ತಾ ನವಿರಾಗಿ ತಪ್ಕೊಂಡು ಆತ್ಮೀಯವಾಗಿ ಮನೆಯೊಳಗೆ ಕರೆದೊಯ್ದಳು. ಇಬ್ಬರು ಚಹಾ ಕುಡಿದು ಸ್ನ್ಯಾಕ್ಸ್ ಮೆಲ್ಲುತ್ತಾ ಅದು ಇದು ಎಂದು ಹರಟೆ ಹರಟಿದರು. ಮಾತಿನ ನಡುವೆ ಇದ್ದಕ್ಕಿದ್ದಂತೆ ಮಾಧವಿ, ಪೂಜಾ, ನಾನೊಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೀನಿ, ನನಗೆ ಒಂದು ಸಹಾಯ ಮಾಡ್ತೀಯಾ? ನಾನೀಗ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದೀನಿ, ನನ್ನದೊಂದು ಕೋರಿಕೆ ನೆರವೇರಿಸಿ ಕೊಡ್ತೀಯಾ? ಈ ಗೊಂದಲದಿಂದ ಹೊರಬರಲು ನನಗೆ ನಿನ್ನ ಸಹಾಯ ಬೇಕಾಗಿದೆ, ಪ್ಲೀಸ್ ಎಂದ್ಲು. ಅಯ್ಯೋ ಹುಚ್ಚಿ, ನಿನ್ನ ಕೆಲಸ ಅಂದಮೇಲೆ ನಾನು ಮಾಡದೇ ಇರ್ತೀನ ಹೇಳೆ, ನಾನು ನಿನ್ನ ಜೀವದ ಗೆಳತಿ ಕಣೆ. ಮಾಧವಿ ಗದ್ಗದಿತ ಕಂಠದಿಂದ ತೊದಲುತ್ತಾ, ಪೂಜಾ, ಈ ನಡುವೆ ಅಜಯ್ ನನ್ನ ಜೊತೆ ಸರಿಯಾಗಿ ಮಾತನಾಡ್ತಾ ಇಲ್ಲ. ಅವಳ ನಡವಳಿಕೆ ಒಂಥರ ವಿಚಿತ್ರವಾಗಿದೆ. ಯಾವಾಗಲೂ ಸಿಡಿ ಸಿಡಿ ಅಂತ ಇರ್ತಾನೆ. ನನ್ನ ಮಾತು ಅಂದರೆ ಅವನಿಗೆ ತಿರಸ್ಕಾರ. ನನ್ನೊಂದಿಗೆ ಸರಿಯಾಗಿ ನಡ್ಕೋತಾ ಇಲ್ಲ. ಮದುವೆಯಾಗಿ ಇನ್ನೂ ಒಂದು ವರ್ಷ ಕೂಡ ಆಗಿಲ್ಲ, ಆಗಲೇ ನನ್ನ ಅವನ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದ್ಬಿಟ್ಟಿದೆ. ಈಗಲೇ ಹೀಗಾದರೆ ಮುಂದೆ ನನ್ನ ಬದುಕು ಹೇಗೆ ಅಂತಾನೆ ಅರ್ಥವಾಗ್ತಾ ಇಲ್ಲ. ನನಗನ್ಸುತ್ತೆ ಅವನ ಜೀವನದಲ್ಲಿ ಬೇರೆ ಯಾರೋ ಹುಡುಗಿ ಬಂದಿರಬೇಕು ಅಂತ. ಪೂಜಾ ಅವಳ ಮಾತನ್ನು ಅರ್ಧಕ್ಕೆ ತಡೆದು ಬೆರಗುಗಣ್ಣಿನಿಂದ, ಇದೇನು ಹೇಳ್ತಾ ಇದೀಯಾ ಮಾಧವಿ, ನಿಮ್ಮದು ಲವ್ ಮ್ಯಾರೇಜ್, ನೀನೇ ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿರೋದು, ಆದರೂ ಯಾಕೆ ಹೀಗೆಲ್ಲ ಆಯಿತು? ಅಂದಹಾಗೆ ನನ್ನಿಂದ ನಿನಗೆ ಏನು ಸಹಾಯ ಬೇಕಾಗಿದೆ ಹೇಳು. ಇದು ನಿಮ್ಮಿಬ್ಬರ ಪರ್ಸ್ನಲ್ ವಿಚಾರ, ನಾನು ತಲೆ ಹಾಕಬಾರ್ದು, ಆದರೂ ಕೂಡ ನಿನಗೋಸ್ಕರ ನಾನು ಏನು ಮಾಡೋಕ್ಕೂ ಸಿದ್ಧ, ಈಗ ಹೇಳು ಎಂದಳು.
ಆ ಒಂದು ಕಾನ್ಫಿಡೆನ್ಸ್ನಿಂದ ಕಣೆ ನಾನು ಇಲ್ಲಿಗೆ ಬಂದಿರೋದು. ದಯವಿಟ್ಟು ಆಗಲ್ಲ ಅಂತ ಮಾತ್ರ ಹೇಳಬೇಡ. ಕಾಲೇಜು ದಿನಗಳಿಂದಲೂ ನನ್ನ ನೋವು ಹೇಳಿಕೊಳ್ಳೋಕೆ ನಿನ್ನ ಬಿಟ್ಟರೆ ಯಾರಿದ್ದಾರೆ ನನಗೆ ಹೇಳು. ಸರಿ ಮಾರಾಯ್ತಿ, ಈಗ ನಾನೇನು ಮಾಡಬೇಕು ಅಂತ ಹೇಳು ಎನ್ನುತ್ತಾ ಮೆಲುವಾಗಿ ನಕ್ಕಳು. ಹಾಂ, ಅಜಯ್ ಆಫೀಸ್ನಲ್ಲಿ ಒಂದು ಪರ್ಸ್ನಲ್ ಸೆಕ್ರೆಟರಿ ಹುದ್ದೆ ಖಾಲಿ ಇದೆ. ಆ ಹುದ್ದೆಗೆ ನೀನು ಅರ್ಜಿ ಹಾಕಬೇಕು. ನಿನಗೆ ಈ ಕೆಲಸದ ಅನಿವಾರ್ಯತೆ ಇದೆ ಅಂತ ನಾನು ಅಜಯ್ಗೆ ಹೇಳ್ತೀನಿ. ಸೆಲೆಕ್ಷನ್ ಮಾಡೋದೆಲ್ಲ ಅಜಯ್ ಕೈಯಲ್ಲಿದೆ. ಅಲ್ಲಿ ಕೆಲಸ ಮಾಡುವುದರ ಜೊತೆಗೆ ನಾನು ಒಂದು ಕೆಲಸ ವಹಿಸ್ತಾ ಇದ್ದೀನಿ. ಅದು ಏನಂದರೆ, ನೀನು ಅಜಯ್ ಜೊತೆಯಲ್ಲೇ ಇದ್ದು ಅಜಯ್ಗೆ ಯಾರಾದರೂ ಗರ್ಲ್ ಫ್ರೆಂಡ್ ಇದ್ದಾಳಾ ಅಂತ ಪರೀಕ್ಷೆ ಮಾಡಬೇಕು. ಅವನ ಪ್ರತಿಯೊಂದು ಚಲನವಲನಗಳನ್ನು ಗಮನಿಸ್ತಿರು. ಅಷ್ಟೇ ಅಲ್ಲದೆ ನೀನು ಪರ್ಸ್ನಲ್ ಆಗಿ ಅಜಯ್ನನ್ನು ನಿನ್ನತ್ತ ಸೆಳೆಯುವುದಕ್ಕೆ ಪ್ರಯತ್ನಿಸು. ಪ್ರೀತಿಸೋ ಥರ ನಾಟಕವಾಡುತ್ತಾ ಅವನಿಗೆ ತೀರಾ ಹತ್ರವಾಗು. ಹೇಗಾದರೂ ಮಾಡಿ ನಿನ್ನ ಪ್ರೇಮದ ಬಲೆಯೊಳಗೆ ಬೀಳಿಸ್ಕೊ. ಅವನೇನಾದರೂ ನಿನ್ನ ಪ್ರೀತಿಗೆ ಸೋತು ನಿನಗೋಸ್ಕರ ಏನು ಬೇಕಾದರೂ ಮಾಡಲು ತಯಾರಿದ್ದಾನೆ ಅಂತ ಗೊತ್ತಾದ ತಕ್ಷಣ ನಿನ್ನ ಪ್ರೇಮದ ನಾಟಕವನ್ನು ನಿಲ್ಲಿಸಿಬಿಡು. ನಂತರ ಉಳಿದ ವಿಚಾರವನ್ನು ನಾನು ನೋಡ್ಕೋತೀನಿ. ಹ್ಞೂ, ಅಂದಹಾಗೆ ಅಜಯ್ ಜೊತೆ ಸ್ವಲ್ಪ ಹೆಚ್ಚಿಗೆ ಸಲಿಗೆಯಿಂದ ಇರು. ಸರಸ ಸಲ್ಲಾಪ ಭರಿತ ಮಾತನಾಡಿ ರಮಿಸು. ಸಾಧ್ಯವಾದರೆ ಏಕಾಂತ ಬಯಸುವ ಪರಿಸರವನ್ನು ನಿರ್ಮಾಣ ಮಾಡು. ಹಾಗೆ ಆಗಾಗ ಚಿಕ್ಕ ಪುಟ್ಟ ಗಿಫ್ಟ್ಗಳನ್ನು ಕೊಟ್ಟು ಅವನಿಂದ ದುಬಾರಿ ಉಡುಗೊರೆ ತಗೋ. ಗಿಫ್ಟ್ ತಗೊಳ್ಳುವುದನ್ನು ನಿನ್ನ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿಟ್ಟುಕೋ. ಹಾಗೆ ಅಜಯ್ ಮನಸ್ಸಿನಲ್ಲಿ ನನ್ನ ಬಗ್ಗೆ ಎಂತಹ ಭಾವನೆ ಇದೆ ಅಂತ ತಿಳ್ಕೊ. ಅವನ ಹೃದಯದಲ್ಲಿ ನನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ ಅನ್ನೋದನ್ನು ಖಾತ್ರಿಪಡಿಸಿಕೊ. ಇವೆಲ್ಲದರಿಂದ ಅವನಿಗೆ ನನ್ನ ಮೇಲೆ ಎಷ್ಟು ಆಳವಾದ ಪ್ರೀತಿ ಇದೆ ಅನ್ನೋದನ್ನು ನಾನು ತಿಳ್ಕೋಬೇಕಾಗಿದೆ. ಪ್ಲೀಸ್, ಅಂದಹಾಗೆ ತುಂಬ ಹುಷಾರಾಗಿ ಹ್ಯಾಂಡಲ್ ಮಾಡು, ಓಕೆನಾ? ಕೆಲ ಹೊತ್ತು ಹಾಗೆ ಕುಳಿತ ಇಬ್ಬರ ನಡುವೆ ಮೌನದ ನೀರಾವತೆ ಆವರಿಸಿತು. ಕೈ ಹಿಡಿದ ಪತಿಯೊಂದಿಗೆ ಪ್ರೇಮದ ನಾಟಕವಾಡುವ ಆಫರ್ ನೀಡಿದ ಮಾಧವಿಗೆ ಮನದ ಮೂಲೆಯಲ್ಲಿ ಏನೋ ಒಂಥರ ಕಸಿವಿಸಿಯಾಯಿತು. ಎಲ್ಲವನ್ನೂ ಕೇಳಿಸಿಕೊಂಡ ಪೂಜಾ ತುಸು ಗಂಭೀರವಾಗಿಯೇ, ಒಂದು ವೇಳೆ ನೀನು ಒಡ್ಡಿದ ಪರೀಕ್ಷೆಯಲ್ಲಿ ಅಜಯ್ ಸೋತು ಬೇರೆ ಯಾರಾದರೂ ಅವನ ಬದುಕಿಗೆ ಎಂಟ್ರಿ ಕೊಟ್ಟರೆ ಏನು ಮಾಡ್ತೀಯಾ? ಹಾಗೇನಾದರೂ ಆದರೆ ಅವನ ತಪ್ಪನ್ನು ಮನ್ನಿಸಿ ಸುಧಾರಿಸಿ ಸಹಿಸಿಕೊಂಡು ಬಾಳುವುದಕ್ಕಿಂತ ಅವನನ್ನು ಬಿಟ್ಟು ಬಿಡ್ತೀನಿ ಅನ್ನುತ್ತಲೇ ಮಾಧವಿಯ ಗಂಟಲು ಒಣಗಿದಂತಾಯಿತು. ಅಷ್ಟರಲ್ಲಿ ಒಳಗಿನಿಂದ ಕೇಳಿ ಬಂದ ಸದ್ದಿನಿಂದ ಒಂದು ಕ್ಷಣ ಬೆಚ್ಚಿ ಬಿದ್ದ ಮಾಧವಿ, ಏನದು ಸದ್ದು? ಬೇರೆ ಯಾರಾದರೂ ಒಳಗಡೆ ಇದ್ದಾರಾ? ಅವರೇನಾದರೂ ನಮ್ಮಿಬ್ಬರ ಮಾತನ್ನು ಕೇಳಿಸಿಕೊಂಡಿದ್ದರೆ? ಕೇಳಿಸ್ಕೊಂಡಿಲ್ಲ ತಾನೆ ಎಂದಳು ಗಾಬರಿಯಿಂದ. ಪೂಜಾ ಗಾಬರಿಯಿಂದ, ಹಾಗೇನೂ ಇಲ್ಲ, ಒಳಗಡೆ ಬೆಕ್ಕುಗಳು ಓಡಾಡ್ತಾ ಇರಬೇಕು ಎಂದ್ಲು. ಮಾಧವಿ ತನ್ನೆಲ್ಲ ಐಡಿಯಾ ವಿಚಾರವನ್ನೆಲ್ಲ ವಿವರವಾಗಿ ಪೂಜಾಳಿಗೆ ಮನದಟ್ಟು ಮಾಡಿ ನಿಧಾನವಾಗಿ ತನ್ನ ಮನೆಯತ್ತ ಹೆಜ್ಜೆ ಹಾಕಿದ್ಲು. ಆಫೀಸ್ ಟೂರ್ನಿಂದ ಹಿಂತಿರುಗಿ ಬಂದ ಅಜಯ್ಗೆ ಆಶ್ಚರ್ಯದ ಜೊತೆಗೆ ಕುತೂಹಲ ಕಾದಿತ್ತು. ಮನೆಗೆ ಬಂದಾಗಿನಿಂದಲೂ ತನ್ನ ಪಾಡಿಗೆ ತಾನು ಹಾಯಾಗಿರುವ ಮಾಧವಿಯನ್ನು ನೋಡಿ ಚಕಿತಗೊಂಡ.
ಈ ಹಿಂದೆ ಮನೆಗೆ ಬಂದ ತಕ್ಷಣವೇ ಅನುಮಾನದ ದೃಷ್ಟಿಯಲ್ಲಿ ತನ್ನನ್ನು ನೋಡುತ್ತಾ ನೂರಾರು ಪ್ರಶ್ನೆಗಳನ್ನು ಕೇಳಿ ಹೈರಾಣನಾಗಿಸುತ್ತಿದ್ದ ಮಾಧವಿ ಇಂದ್ಯಾಕೋ ಯಾವುದನ್ನು ಪ್ರಶ್ನೆ ಮಾಡದೆ ನಿರಾಳವಾಗಿರುವುದು ಅಜಯ್ಗೆ $1 ಮಿಲಿಯನ್ ಪ್ರಶ್ನೆಯಾಗಿತ್ತು. ಅಜಯ್ ತನ್ನ ಬಗ್ಗೆ ಏನಂದುಕೊಂಡಾನು ಅನ್ನುವ ಪರಿವೇ ಇಲ್ಲದೆ ನಿರಾತಂಕ ಭಾವದಿಂದ ಇದ್ಲು ಮಾಧವಿ. ಈಗ ಮಾಧವಿಯ ಕೈಯಲ್ಲಿ ಅಜಯ್ ಎನ್ನುವ ಬೀಗಕ್ಕೆ ಪೂಜಾ ಎನ್ನುವ ಕೀ ಹಾಕಿ ಬಂದೋಬಸ್ತ್ ಮಾಡಿರುವ ಹೆಮ್ಮೆ ಇತ್ತು. ಅಷ್ಟಕ್ಕೂ ಈ ನಾಟಕವೆಲ್ಲ ಕೇವಲ ಕೆಲವೇ ದಿನಗಳವರೆಗೆ ಮಾತ್ರ ತಾನೇ ಎಂದುಕೊಂಡು ನಿರಾಳವಾಗಿದ್ಲು ಮಾಧವಿ. ಅಜಯ್ ಟೇಬಲ್ ಮುಂದೆ ಸಂದರ್ಶಕಿಯಾಗಿ ಪೂಜಾ ಕುಳಿತಿದ್ಲು. ಸ್ನಿಗ್ಧ ಸೌಂದರ್ಯದ ಪೂಜಾಳನ್ನು ನೋಡಿದ ಅಜಯ್ ಪುಳಕಿತನಾಗಿದ್ದ. ಹೊಸ ಹುರುಪಿನಿಂದ ಕಂಗೊಳಿಸುತ್ತಿದ್ದ. ಅಷ್ಟಕ್ಕೂ ಮಾಧವಿಯ ಗೆಳತಿಯಂತ ತಿಳಿದ ಮೇಲಂತೂ ಬಹಳ ಸಂತೋಷಗೊಂಡಿದ್ದ. ಸರ್, ನನಗೆ ಈ ಕೆಲಸದ ಅವಶ್ಯಕತೆ ಬಹಳ ಇದೆ. ಕೋಗಿಲೆಯಂತೆ ಉಲಿದ ಪೂಜಾಳ ದನಿಗೆ ಅಜಯ್ ಕ್ಷಣಕಾಲ ಮಾತನಾಡದಂತಾದ. ತಕ್ಷಣವೇ ಸಾವರಿಸಿಕೊಳ್ಳುತ್ತಾ ನಗುತ್ತಲೇ, ಹಾ, ನಿಮ್ಮ ಬಗ್ಗೆ ಮಾಧವಿ ಎಲ್ಲ ಹೇಳಿದ್ದಾಳೆ. ಈ ಕೆಲಸನ ನಿಮಗೆ ನೀಡಬೇಕು ಅಂತ ಶಿಫಾರಸ್ಸು ಬೇರೆ ಮಾಡಿದ್ದಾಳೆ. ನಿಮ್ಮ ಆಸೆಯನ್ನು ನಿರಾಸೆ ಮಾಡೋಕ್ಕಾಗುತ್ತೆ? ನಿಮ್ಮಂತಹ ಸುಂದರ ಇಂಟೆಲಿಜೆಂಟ್ ಕ್ಯಾಂಡಿಡೇಟೇ ನಮಗೆ ಬೇಕಾಗಿರೋದು. ಆಲ್ the best ಎಂದು ಶುಭ ಹಾರೈಸಿದ. ಪೂಜಾ ತನ್ನ ಯೌವನ ಭರಿತ ಬಳುಕುವ ಮೈಮಾಟದಿಂದಾಗಿ ಆಗ್ಲೇ ಅಜಯ್ನನ್ನು ತನ್ನೆಡೆಗೆ ಸೆಳೆದುಕೊಂಡಿದ್ದಳು. ತನ್ನ ಹಾಲಿನಂತಹ ಬಿಳುಪು ಮೈಬಣ್ಣದ ಜೊತೆಗೆ ತುಂಬಿ ತುಳುಕುವ ದೇಹ ಸಿರಿಯಲ್ಲಿ ಮಿಂದೆದ್ದಂತಿದ್ದ ಪೂಜಾ ಅದಕ್ಕೊಪ್ಪುವ ಬಿಳಿ ಬಣ್ಣದ ಶಿಫಾನ್ ಸಾರಿಯಲ್ಲಿ ಮತ್ತಷ್ಟು ಮನಮೋಹಕವಾಗಿ ಕಾಣುತ್ತಿದ್ದಳು. ಅಜಯ್ ಕ್ಯಾಬಿನ್ಗೆ ವಯ್ಯಾರವಾಗಿ ಕಾಲಿಟ್ಟ ಅವಳನ್ನೇ ಎವೆ ಇಕ್ಕದಿ ಒಂದೇ ಸಮನೆ ನೋಡುತ್ತಾ ಅವಳ ಸೌಂದರ್ಯವನ್ನು ಅಜಯ್ ಕಣ್ತುಂಬಿಕೊಂಡಿದ್ದ. ಮೊದಲ ಬಾರಿಗೆ ಪೂಜಾ ಕೈ ಕುಲುಕಿದಾಗಲಂತೂ ಅವಳ ಕೈ ಬಿಸಿಯ ಮೃದು ಸ್ಪರ್ಶ ಅಜಯ್ನ ಹೃದಯ ಸಮುದ್ರವನ್ನು ಕಲಕಿಬಿಟ್ಟಿತ್ತು. ಸುಂದರ ಸ್ತ್ರೀಯರು ಗಂಡಸರ ದೌರ್ಬಲ್ಯ ಎನ್ನುವ ಸತ್ಯವನ್ನು ಪೂಜಾ ಚೆನ್ನಾಗಿ ಅರಿತಿದ್ದಳು. ಅಪಾಯಿಂಟ್ಮೆಂಟ್ ಲೆಟರ್ ಕೈಗೆ ಸಿಕ್ಕಿದ್ದೇ ತಡ, ತಕ್ಷಣವೇ ಖುಷಿಯ ಸಮಾಚಾರವನ್ನು ಮಾಧವಿಗೆ ತಿಳಿಸುತ್ತಾ, ನಾಳೆಯಿಂದಲೇ ನನ್ನ ಕೆಲಸ ಶುರು ಡಿಯರ್, ಹಾಗೆ ನೀನು ಕೊಟ್ಟಿರುವ ಗೂಢಾಚಾರಿಣಿ ಕೆಲಸನೂ ಆರಂಭವಾಗುತ್ತೆ ಎಂದ್ಲು. ವಿಷಯ ತಿಳಿತಾ ಇದ್ದಂತೆ ಸಂತಸಗೊಂಡ ಮಾಧವಿಯ ಮುಖದಲ್ಲಿ ಯುದ್ಧ ಗೆದ್ದಂತಹ ಹೆಮ್ಮೆ ಮಿನುಗುತ್ತಿತ್ತು. ಒಳ್ಳೇದೇ ಆಯಿತು, ಆದಷ್ಟು ಬೇಗ ನನ್ನ ಬದುಕಿನಲ್ಲಿ ಕವಿದಿದ್ದ ಕತ್ತಲು ಕರಗಿ ಹೊಸ ಬೆಳಕು ಆರಂಭವಾದರೆ ಸಾಕು ಎಂದ್ಕೊಂಡ್ಲು. ರಾತ್ರಿ ಮಲಗುವ ಮುನ್ನ ಮಾಧವಿ ಅಜಯ್ನನ್ನು ಮಾತಿಗೆಳೆಯಲು ಪ್ರಯತ್ನಿಸಿದ್ಲು. ಆದರೆ ಅವನು ತನಗೆ ತುಂಬ ಸುಸ್ತಾಗಿದೆ ಅನ್ನುವ ಕಾರಣ ನೀಡಿ ಹಾಗೆಯೇ ನಿದ್ದೆಗೆ ಜಾರಿದ. ದಿನಗಳು ಕ್ಷಣಗಳ ಹಾಗೆ ಉರುಳಿ ಹೋಯಿತು. ಅಚಾನಕ್ಕಾಗಿ ತರಾತುರಿಯಲ್ಲಿ ಮಾಧವಿಯನ್ನು ಭೇಟಿ ಮಾಡಿದ್ಲು ಪೂಜಾ. ಮಾಧವಿ, ನೀನು ಹೇಳಿದ ಹಾಗೆ ಎಲ್ಲ ಕಡೆಯಿಂದಲೂ ಅಜಯ್ನನ್ನು ಪರೀಕ್ಷೆ ಮಾಡಿದೆ. ಆದರೆ ನನಗೆ ಯಾವುದೇ ರೀತಿಯ ಕ್ಲೂ ಸಿಕ್ಕಿಲ್ಲ. ನೀನು ಅಂದ್ಕೊಂಡಿರುವ ಹಾಗೆ ಅಜಯ್ ಶ್ರೀಲೋಲನಲ್ಲ, ಯಾರೋ ನಿನಗೆ ಅವರ ಬಗ್ಗೆ ತಪ್ಪು ಮಾಹಿತಿ ನೀಡಿದ್ದಾರೆ. ಈಗ ಅಜಯ್ ಕೈಯಲ್ಲಿರುವ ದೊಡ್ಡ ಪ್ರಾಜೆಕ್ಟ್ನಿಂದಾಗಿ ನಿನ್ನ ಜೊತೆ ಕಳೆಯೋಕೆ ಟೈಮ್ ಸಿಗ್ತಾ ಇಲ್ಲ. ಹಾಗಾಗಿ ಮೊದಲಿನ ಹಾಗೆ ನಿನ್ನ ಜೊತೆ ಫ್ರೀಯಾಗಿ ಇರೋಕೆ ಆಗ್ತಾ ಇಲ್ಲ ಎಂದ್ಲು. ಇದನ್ನು ಹೇಳ್ತಾ ಇದ್ದಂತೆ ಮಾಧವಿಯ ಮನಸ್ಸು ನಿರಾಳವಾಯಿತು. ಯಾವುದೋ ಒತ್ತಡದಿಂದ ರಿಲೀಫ್ ಸಿಕ್ಕಂತಾಗಿ, ಸರಿ ಕಣೆ, ಎಲ್ಲೋ ಒಂದು ಕಡೆ ಸಮಾಧಾನ, ಒಳ್ಳೆಯ ವಿಚಾರ ತಂದಿದ್ದಕ್ಕೆ thanks dear ಎಂದ್ಲು ಮಾಧವಿ.
ಮಾಧವಿ ಸಂತೋಷವಾಗಿರುವುದನ್ನು ಮನಗಂಡ ಪೂಜಾ ನವಿರಾಗಿ ಕಾಲೆಳೆಯಲು, ಮಾಧವಿ, ನಿನ್ನ ಯಜಮಾನರು ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾರಲ್ಲ, ಇವರನ್ನು ನೋಡಿದ ಯಾವುದೇ ಹುಡುಗಿಯಾದರೂ ಅವರ ರೂಪಕ್ಕೆ ಮರುಳಾಗದೇ ಇರಲ್ಲ, ಏನಂತೀಯ ಎಂದ್ಲು. ಅಯ್ಯೋ, ಅಜಯ್ನನ್ನು ಹಿಂಬಾಲಿಸಲು ಹೋಗಿ ಅವನನ್ನೇ ಲವ್ ಮಾಡಿಬಿಟ್ಟಿಯ, ಹುಷಾರ್. ಮಾಧವಿಯ ಮಾತು ಕೇಳಿ ಪೂಜಾ ಕಿಲಕಿಲನೆ ನಕ್ಲು. ಕಾಲಚಕ್ರ ವೇಗವಾಗಿ ಉರುಳುತ್ತಾ ತಿಂಗಳುಗಳು ಕಳೆದಿದ್ದೇ ಗೊತ್ತಾಗಲಿಲ್ಲ. ಮಾಧವಿ ಮೊದಲಿನಂತೆಯೇ ಅತಿ ಹೆಚ್ಚು ಖುಷಿಯಾಗಿದ್ಲು. ಅಜಯ್ ಮೇಲೆ ಪ್ರೀತಿ ಇನ್ನಷ್ಟು ಹೆಚ್ಚಾಗಿತ್ತು. ಅಜಯ್ ಕೂಡ ಹಿಂದಿಗಿಂತ ಹೆಚ್ಚು ಖುಷಿಯಾಗಿ ಲವಲವಿಕೆಯಿಂದ ಓಡಾಡ್ಕೊಂಡಿದ್ದ, ಆರಾಮವಾಗಿ ಕೆಲಸ ಮಾಡ್ತಾ ಇದ್ದ. ಇಂತಹ ಒಂದು ಸುಂದರ ವಾತಾವರಣವನ್ನು ಕಲ್ಪಿಸಿಕೊಟ್ಟ ಪೂಜಾಳಿಗೆ ಮನದಲ್ಲಿಯೇ thanks ಹೇಳಿದ್ಲು. ಕಳೆದು ಹೋದ ಅಜಯ್ ಮತ್ತೆ ವಾಪಸ್ಸು ದಕ್ಕಿದ ಖುಷಿಯಲ್ಲಿ ಮಾಧವಿ ತೇಲಾಡ್ತಾ ಇದ್ಲು. ಆದರೆ ಆ ಖುಷಿ ಹೆಚ್ಚು ದಿನ ಉಳಿಯಲಿಲ್ಲ. ಕಾರಣ ಏನಂದ್ರೆ, ಇತ್ತೀಚೆಗೆ ಪೂಜಾಳ ನಡವಳಿಕೆಯಲ್ಲಿ ಬದಲಾವಣೆಯಾಗಿತ್ತು. ಆಗಾಗ್ಗೆ ಬಂದು ಭೇಟಿ ಮಾಡ್ತಾ ಇದ್ದ ಪೂಜಾ ಬಹುತೇಕ ಬರುವುದನ್ನು ನಿಲ್ಲಿಸಿಯೇ ಬಿಟ್ಟಿದ್ಲು. ಅಷ್ಟೇ ಅಲ್ಲದೆ ಕೊನೆ ಪಕ್ಷ ಫೋನ್ ಮಾಡುವುದನ್ನು ಕೂಡ ಮರೆತು ಬಿಟ್ಟಿದ್ಲು. ಮಾಧವಿ ಫೋನ್ ಮಾಡಿದಾಗೆಲ್ಲ not reachable ಎಂದು ಬರತೊಡಗಿತು. ಪೂಜಾ ಬಗ್ಗೆ ಅಜಯ್ ಬಳಿ ವಿಚಾರಿಸಿದಾಗಲೂ ಸಮರ್ಪಕ ಉತ್ತರ ದೊರೆಯಲಿಲ್ಲ. ತನ್ನ ಪಾಲಿನ ಜೀವದ ಗೆಳತಿ ಹೀಗ್ಯಾಕೆ ಮಾಡಿದ್ಲು ಅಂತ ಮನಸ್ಸಲ್ಲಿ ಮಾಧವಿ ಪ್ರಶ್ನಿಸಿಕೊಂಡ್ಲು. ಮತ್ತೆ ಮತ್ತೆ ಅಜಯ್ನನ್ನು ಒತ್ತಾಯಿಸಿ ಕೇಳಿದಾಗ, ಪೂಜಾ ಬಗ್ಗೆ ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊಂಡಿದ್ಯಾ? ಅವಳ ಪಾಡಿಗೆ ಅವಳನ್ನು ಬಿಟ್ಟು ಬಿಡು. ಅವಳು ತನ್ನ ಕೆಲಸವನ್ನಂತೂ ಚೆನ್ನಾಗಿ ಮಾಡಿಕೊಂಡು ಹೋಗ್ತಾ ಇದ್ದಾಳೆ, ಮತ್ತಿನ್ನೇನು? ಅಷ್ಟಕ್ಕೂ ನಿನಗೆ ಪೂಜಾ ಜೊತೆ ಏನು ಕೆಲಸವಿದೆ? ಅಂದಹಾಗೆ ನೀನು ಶಿಫಾರಸು ಮಾಡಿರುವ ನಿನ್ನ ಗೆಳತಿ ನಿಜಕ್ಕೂ ಸಿಂಪ್ಲಿ ಸೂಪರ್. ಅವಳ ನಗು, ಮಾತು, ರೂಪ, ಲಾವಣ್ಯ, ಚುರುಕು ಎಲ್ಲ ಫ್ಯಾಂಟಾಸ್ಟಿಕ್. ಹುಡುಗಿ ಅಂದರೆ ಪೂಜಾ ಥರ ಇರಬೇಕು. ತುಂಬ ಬಿಂದಾಸಾಗಿರುವ ಪೂಜಾ ನಮ್ಮ ಸಂಸ್ಥೆಗೆ ಸಿಕ್ಕಿರುವ ನಿಧಿ. ಅವಳ ಒಂದು ಕುಡಿನೋಟ ಸಾಕು ಇಡೀ ದಿನ ಉಲ್ಲಾಸಿತರಾಗಿ ಇರೋಕೆ. ಅಮೇಝಿಂಗ್ ಲೇಡಿ ಎಂದ. ಅಜಯ್ ಪೂಜಾಳನ್ನು ವರ್ಣಿಸಿದ ರೀತಿಗೆ ಬೆರಗಾದ ಮಾಧವಿ ಎಲ್ಲೋ ಏನು ಎಡವಟ್ಟಾಗಿದೆ ಎಂಬುದನ್ನು ಅರಿಯಲು ಹೆಚ್ಚು ಸಮಯ ಬೇಕಾಗಲಿಲ್ಲ. ಆದರೂ ಮನಸ್ಸನ್ನು ಸೀಮಿತಕ್ಕೆ ತಂದುಕೊಂಡು ಪೂಜಾಳ ಬಗ್ಗೆ ಯೋಚಿಸತೊಡಗಿದ್ಲು. ಒಂದು ವೇಳೆ ಪೂಜಾ ಮೊಬೈಲ್ ನಂಬರ್ ಬದಲಾಯಿಸಿಕೊಂಡಿರಬೇಕು, ನನಗೆ ನಂಬರ್ ಕೊಡಲು ಮರೆತು ಹೋಗಿರಬೇಕು. ಪಾಪ, ಕೆಲಸದ ಒತ್ತಡದಿಂದ ಮನೆ ಕಡೆ ಬರೋದಕ್ಕೆ ಸಾಧ್ಯವಾಗಲಿಲ್ವೇನೋ, ಯಾರಿಗ್ ಗೊತ್ತು. ಅಷ್ಟಕ್ಕೂ ತಾನೇ ಯಾಕೆ ಒಂದು ಸಾರಿ ಅವರ ಆಫೀಸಿಗೆ ಹೋಗಿ ಮೀಟ್ ಮಾಡಿ ಬರಬಾರ್ದು? ಹೌದಲ್ವಾ, ಒಳ್ಳೆಯ ಐಡಿಯಾ. ನನ್ನ ಆಗಮನ ಇಬ್ಬರಿಗೂ ಸರ್ಪ್ರೈಸ್ ಆಗಬಹುದು ಎಂದುಕೊಂಡು ತಕ್ಷಣವೇ ಮನೆಗೆ ಬೀಗ ಹಾಕಿ ಆಫೀಸ್ನತ್ತ ಹೊರಟಳು. ನೀಟಾಗಿ ಡ್ರೆಸ್ ಮಾಡಿಕೊಂಡು ಆಫೀಸಿಗೆ ಬಂದ ಮಾಧವಿಯನ್ನು ನೋಡಿದ ಸಿಬ್ಬಂದಿಯೆಲ್ಲ ಗುಸುಗುಸು ಮಾತನಾಡಿಕೊಳ್ಳಲು ಆರಂಭಿಸಿದರು. ಅದೇ ಸಮಯಕ್ಕೆ ಸರಿಯಾಗಿ ಲಘು ಬಗೆಯಿಂದ ಓಡಿ ಬಂದ ಆಫೀಸ್ ಬಾಯ್, ನಮಸ್ಕಾರ ಮೇಡಮ್, ಸಾಹೇಬ್ರು ಸ್ವಲ್ಪ ಬ್ಯುಸಿಯಾಗಿದ್ದಾರೆ, ತುಂಬ ಅರ್ಜೆಂಟ್ ಮೀಟಿಂಗ್ನಲ್ಲಿದ್ದಾರೆ, ಸ್ವಲ್ಪ ಹೊತ್ತು ಈ ರೂಮ್ನಲ್ಲಿ ವೆಯ್ಟ್ ಮಾಡಿ ಎನ್ನುತ್ತಾ ಮಾಧವಿನ ವೇಟಿಂಗ್ ರೂಮ್ನತ್ತ ಕರೆದೊಯ್ದ.
ಬಹಳ ಹೊತ್ತು ಕಾಯುತ್ತಾ ಕುಳಿತಿದ್ದ ಮಾಧವಿಗೆ ಆಫೀಸ್ನ ವಾತಾವರಣವೇ ವಿಚಿತ್ರವಾಗಿದೆ ಅನಿಸಿತು. ಎಲ್ಲ ಅಸ್ತವ್ಯಸ್ತ ಹಾಗೂ ನಿಗೂಢವಾಗಿತ್ತು. ಕುತೂಹಲ ತಡೆಯಲಾರದೆ ಮೀಟಿಂಗ್ ರೂಮ್ನತ್ತ ಸಾಗಿ ಇಲ್ಲೇ ಮೀಟಿಂಗ್ ನಡೀತಾ ಇರಬಹುದು ಅಂತ ಭಾವಿಸಿ ಬಾಗಿಲು ತೆರೆದು ಒಳ ಹೋದ್ಲು. ಆದರೆ ರೂಮ್ನಲ್ಲಿ ಯಾರೂ ಕಾಣಿಸ್ಲಿಲ್ಲ, ನಿಶ್ಶಬ್ದವಾಗಿತ್ತು. ಇನ್ನಷ್ಟು ಕುತೂಹಲ ಅನುಮಾನದಿಂದ ಅಜಯ್ನ ಪ್ರೈವೇಟ್ ಕ್ಯಾಬಿನ್ನತ್ತ ಸರಿದು ಬಾಗಿಲು ತೆರೆದ್ಲು. ಒಳಗಡೆ ಹೆಜ್ಜೆ ಇಡುತ್ತಿದ್ದಂತೆ ಮಾಧವಿ ಶಾಕ್ನಿಂದ ತತ್ತರಿಸಿದ್ಲು. ಕಣ್ಣು ಮುಂದಿನ ದೃಶ್ಯವನ್ನು ನೋಡಿ ಕೈಕಾಲುಗಳು ತಣ್ಣಗಾದ್ವು, ಇಡೀ ದೇಹ ಕಂಪಿಸತೊಡಗಿತು. ಮಾಧವಿ ತನ್ನ ಕನಸಿನಲ್ಲೂ ಕಲ್ಪಿಸಿಕೊಳ್ಳಲಾಗದಂತಹ ಅಸಹ್ಯವಾದ ದೃಶ್ಯ. ಅಜಯ್ ಹಾಗೂ ಪೂಜಾ ಪ್ರೇಮ ಸಲ್ಲಾಪದಲ್ಲಿ ಎಷ್ಟೊಂದು ಆಳವಾಗಿ ಮುಳುಗಿದ್ದರೆಂದರೆ ಎದುರಿಗೆ ನಿಂತಿದ್ದ ಮಾಧವಿಯನ್ನು ಗಮನಿಸಲಾರದಷ್ಟು ಉನ್ಮಾದದಲ್ಲಿ ತೇಲಿ ಹೋಗಿದ್ದರು. ಮಾಧವಿಯ ಕಣ್ಣುಗಳು ನೀರು ತುಂಬಿಕೊಂಡು ಕತ್ತಲು ಆವರಿಸಿದಂತಾಗಿ ಜೋರಾಗಿ ಕಿರುಚಿದ್ಲು. ಇಲ್ಲೇನ್ ನಡೀತಾ ಇದೆ ಅಜಯ್, ಇಲ್ಲೇನ್ ಮಾಡ್ತಾ ಇದೀಯಾ? ಪೂಜಾ ನೀನಿಲ್ಲಿ? ನನ್ನ ಕಣ್ಣೇ ನನಗೆ ನಂಬಕ್ಕಾಗ್ತಾ ಇಲ್ಲ. ಇದನ್ನೆಲ್ಲ ಮಾಡುವಂತೆ ನಾನು ನಿನಗೆ ಹೇಳಿರಲಿಲ್ಲ ಎನ್ನುತ್ತಿದ್ದಂತೆ ಉಸಿರು ಕಟ್ಟಿದಂತಾಗಿ ಏದುಸಿರು ಬಿಡುತ್ತಿದ್ಲು. ಗಲಿಬಿಲಿಯಿಂದ ಮಾಧವಿಯನ್ನು ನೋಡಿದ ಇಬ್ರು ಶಾಕ್ ಆದ್ರು. ಮಾಧವಿಯ ಕಾಳಿ ಅವತಾರವನ್ನು ಕಂಡು ಬೆಚ್ಚಿಬಿದ್ದ ಪೂಜಾ ಹಾಗೂ ಅಜಯ್ ಲಘು ಬಗೆಯಲ್ಲಿ ಬಟ್ಟೆ ಸರಿಪಡಿಸಿಕೊಂಡ್ರು. ಜೋರಾಗಿ ಅಬ್ಬರಿಸುತ್ತಾ ನೇರವಾಗಿ ಪೂಜಾಳ ಕೆನ್ನೆಗೆ ರಪ್ಪೆಂದು ಬಾರಿಸಿದ್ಲು. ಪೂಜಾ ಏನನ್ನು ಹೇಳಲು ಬಯಸ್ತಾ ಇದ್ಲು. ಮಾಧವಿಯ ರಣಚಂಡಿಯ ರೌದ್ರತೆಗೆ ಬೆಚ್ಚಿ ಪರಿಸ್ಥಿತಿಯ ಬಿಕ್ಕಟ್ಟನ್ನು ನೋಡಿ ಭಯಭೀತಳಾಗಿ ತಕ್ಷಣವೇ ತನ್ನ ಪರ್ಸನ್ನು ಎತ್ಕೊಂಡು ಕ್ಯಾಬಿನ್ನಿಂದ ಹೊರಬಂದು ಆಫೀಸ್ನ ಮುಂಬಾಗಿಲಿನ ಬಳಿ ಬಂದು ನಿಂತು. ಅಷ್ಟರಲ್ಲಿ ಬಿರುಗಾಳಿಯಂತೆ ವೇಗವಾಗಿ ಬಂದ ಮಾಧವಿ ಅಜಯ್ನ ಶರ್ಟ್ನ ಕೊರಳಪಟ್ಟಿ ಹಿಡಿದೆಳೆಯುತ್ತಾ, ಮೋಸಗಾರ, ದಗಾಕೋರ, ನನಗೆ ದ್ರೋಹ ಮಾಡಿಬಿಟ್ಟಿಯಲ್ಲ, ಆತ್ಮವಂಚಕ, ಹೊರಗಡೆ ನಡೀತಾ ಇದ್ದ ನಿನ್ನ ರಂಗಿನಾಟದ ಬಗ್ಗೆ ಮುಂಚೆ ನನಗೆ ಅನುಮಾನವಿತ್ತು. ಆದ್ರಿಂದಲೇ ನಿನ್ನ ಆಟಗಳನ್ನು ಪತ್ತೆ ಮಾಡುವುದಕ್ಕಾಗಿ ಈ ನಡತೆಗೆಟ್ಟವಳನ್ನು ನೇಮಿಸಿದ್ದೆ. ಆದರೆ ಬೇಲಿಯೇ ಎದ್ದು ಹೊಲ ಮೇಯುತ್ತೆ ಅಂತ ಯಾರಿಗೆ ಗೊತ್ತಿತ್ತು? ಕಣ್ಣುಗಳಿಂದ ಹೊರಸೂಸುತ್ತಿದ್ದ ಕೋಪದ ಜ್ವಾಲೆ ಇಬ್ಬರನ್ನು ಸುಟ್ಟು ಹಾಕುತ್ತಿತ್ತು. ಹಾಗೆ ಜೋರಾಗಿ ಕಿರುಚಾಡುತ್ತಾ ತನ್ನೆರಡು ಕೈಗಳಿಂದ ಅಜಯ್ನ ಕೆನ್ನೆಗೆ ಒಂದೇ ಸಮನೆ ಹೊಡೆಯಲು ಆರಂಭಿಸಿದ್ಲು. ಕೈಯಲ್ಲಿದ್ದ ವ್ಯಾನಿಟಿ ಬ್ಯಾಗ್ ಹರಿದು ಹೋಗುವ ತನಕ ಹೊಡೆಯುತ್ತಾ ಸುಸ್ತಾಗಿ ಅಲ್ಲೇ ಕುಸಿದಳು. ದಿಢೀರನೆದ್ದು ಮತ್ತೆ ಮತ್ತೆ ಜೋರಾಗಿ ಕಿರುಚುತ್ತಾ ಅತ್ತಿಂದಿತ್ತ ಓಡಾಡುತ್ತಾ I hate you ಎಂದು ಕಿರುಚಿದ್ಲು. ತಲೆ ಸುತ್ತಿ ಅಲ್ಲೇ ಬಿದ್ಲು. ಕಣ್ಣು ಬಿಟ್ಟಾಗ ಮಾಧವಿ ತನ್ನ ಮನೆಯ ಬೆಡ್ರೂಮ್ನಲ್ಲಿದ್ಲು. ಅಜಯ್ ಅವಮಾನದಿಂದ ಕುದಿಯುತ್ತಾ ಆ ಕಡೆ ಈ ಕಡೆ ತಿರುಗಾಡ್ತಾ ಇದ್ದ. ಮಾಧವಿಗೆ ಮತ್ತೆ ಮತ್ತೆ ನೆನಪಾಗುತ್ತಿದ್ದ ಆಫೀಸ್ ಕ್ಯಾಬಿನ್ ದೃಶ್ಯಗಳು ಕಣ್ಮುಂದೆ ಬಂದಾಗಲಂತೂ ಬೆಂಕಿಯಾಗ್ತಾ ಇದ್ಲು. ದಿಢೀರನೆ ಎದ್ದು ನಿಂತು ಕೂಗಾಡಲು ಆರಂಭಿಸಿದ್ಲು. ಅಜಯ್, ನೀ ನನಗೆ ಎಂತಹ ದೊಡ್ಡ ಮೋಸ ಮಾಡಿದೆ. ನನ್ನ ಪ್ರೀತಿಯಲ್ಲಿ ನಿನಗೆ ಏನು ಕಡಿಮೆಯಾಗಿತ್ತು ಹೇಳು ಅಜಯ್, ನನಗೆ ಉತ್ತರ ಕೊಡು. ಏನೂ ನಡೆದೇ ಇಲ್ಲ ಅನ್ನುವ ಹಾಗೆ ಅಜಯ್ ಕಲ್ಲಾಗಿ ಕೂತಿದ್ದ. ಅಜಯ್ ತನ್ನ ತಪ್ಪನ್ನು ಅರಿತುಕೊಂಡು ತನ್ನನ್ನು ಕ್ಷಮಿಸೆಂದು ಕೇಳಿಕೊಳ್ಳಬಹುದು ಅಥವಾ ಕಾಲು ಹಿಡಿದುಕೊಂಡು ತಪ್ಪು ಒಪ್ಪಿಕೊಳ್ಳುವ ಪ್ರಯತ್ನ ಮಾಡಬಹುದು ಎಂದು ಮಾಧವಿ ಅಂದ್ಕೊಂಡಿದ್ಲು. ಆದರೆ ಅದ್ಯಾವುದನ್ನು ಮಾಡದೆ ನಾಚಿಕೆ ಇಲ್ಲದವನಂತೆ ಮುಸಿ ಮುಸಿ ನಗುತ್ತಾ ನಿಂತಿದ್ದ.
ಅಜಯ್ನನ್ನು ನೋಡಿ ಇನ್ನಷ್ಟು ವ್ಯಾಘ್ರಳಾದ್ಲು. ಇಷ್ಟು ಹೊತ್ತು ಮೌನಿಯಾಗಿದ್ದ ಅಜಯ್ ಮಾಧವಿ ಬಳಿ ಬಂದು, ಇಷ್ಟು ಹೊತ್ತು ಹೇಳಿದ್ದೆಲ್ಲ ಮುಗೀತಾ? ಇನ್ನೂ ಏನಾದರೂ ಹೇಳೋದಿದ್ರೆ ಹೇಳ್ಬಿಡು. I don't care. ನಿನ್ನ ಯಾವುದೇ ಪ್ರಶ್ನೆಗಳಿಗೂ ನನ್ನ ಬಳಿ ಉತ್ತರವಿಲ್ಲ. ಉತ್ತರ ಕೊಡುವ ಕಾಲ ಮುಗ್ದು ಹೋಗಿದೆ. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ. ಹಾಲು ಕಾಯುವ ಕೆಲಸಕ್ಕೆ ಬೆಕ್ಕನ್ನು ನೇಮಿಸಿದ್ರೆ ಅದು ಹಾಲು ಕುಡಿಯದೇ ಬಿಟ್ಟಿತ. ಇಂತಹ ನಿರ್ಧಾರ ತೆಗೆದುಕೊಳ್ಳುವ ಮುಂಚೆ 100 ಬಾರಿ ಯೋಚಿಸಬೇಕಿತ್ತು. ಅದು ನಿನ್ನ ತಪ್ಪು. ನೋಡು, ನೀನು ಕ್ಯಾಬಿನ್ನಲ್ಲಿ ಏನು ನೋಡಿದ್ಯೋ ಅದೆಲ್ಲ ನಿಜ. ನಾನು ಪೂಜಾ ಇಬ್ಬರು ಪರಸ್ಪರ ಪ್ರೀತಿಸ್ತಾ ಇದ್ದದ್ದು. ಸದ್ಯದಲ್ಲೇ ಅವಳು ನನ್ನ ಮಗುವಿಗೆ ತಾಯಿ ಆಗ್ತಾಳೆ. ನಿನಗೆ ಆ ಯೋಗ್ಯತೆ ಇದೆಯಾ? ನೀನು ಯಾವತ್ತೂ ತಾಯಿಯಾಗೋಕೆ ಆಗಲ್ಲ. ನಿನ್ನನ್ನು ಮದುವೆಯಾದ ಹೊಸತರಲ್ಲಿ ಡಾಕ್ಟರ್ ಬಳಿ ನಾವಿಬ್ಬರು ಹೋಗಿ ಚೆಕಪ್ ಮಾಡಿಸಿಕೊಂಡಿದ್ದಾಗ ನಿನಗೆ ತಾಯಿಯಾಗುವ ಭಾಗ್ಯವಿಲ್ಲ ಅಂತ ಅವತ್ತೇ ತಿಳಿದಿತ್ತು. ನೀನು ನನಗೆ ತಂದೆಯಾಗುವ ಖುಷಿಯನ್ನು ಯಾವತ್ತೂ ನೀಡೋಕ್ಕಾಗಲ್ಲ. ಆ ಸುಖ ಈಗ ಪೂಜಾ ಕೊಡ್ತಾ ಇದ್ದಾಳೆ. ನೀನೊಬ್ಬಳು ಫಲ ಕೊಡದ ಬಂಜೆ ಮರ ಇದ್ದ ಹಾಗೆ. ಎಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದ ಮಾಧವಿ ಒಂದು ಗಟ್ಟಿ ನಿರ್ಧಾರಕ್ಕೆ ಬಂದಾಗಿತ್ತು. ಮದುವೆ ಎನ್ನುವ ಈ ಖೋಖೋ ಆಟದಲ್ಲಿ ಗೆಲುವು ನನ್ನ ಕೈ ಜಾರಿ ಹೋಗಿದೆ. ಸೋತಿರುವ ಪಂದ್ಯದಲ್ಲಿ ಮತ್ತೆ ಗೆಲ್ಲೋದು ಅಸಾಧ್ಯವೆಂದು ತಿಳಿದ ಮಾಧವಿ ಇವರಿಬ್ಬರ ರಂಗಿನಾಟಕ್ಕೆ ಒಂದು ಕೊನೆ ಕಾಣಿಸಲೇಬೇಕೆಂಬ ಹಠದೊಂದಿಗೆ ನೇರವಾಗಿ ಪೂಜಾಗೆ ಫೋನಾಯಿಸಿದ್ಲು. ಏ ಲಜ್ಜೆಗೆಟ್ಟ ಹೆಮ್ಮಾರಿ, ನನ್ನ ಮುಗ್ಧ ಗಂಡನನ್ನು ಯಾಮಾರಿಸಿ ನಿನ್ನ ಬುಟ್ಟಿಗೆ ಹಾಕಿಕೊಳ್ತೀಯಾ ಅಂತ ಅಂದ್ಕೊಂಡಿರಲಿಲ್ಲ. ನಿನ್ನ ಮೇಲೆ ಎಷ್ಟೊಂದು ನಂಬಿಕೆ ಇಟ್ಟಿದ್ದೆ. ನನ್ನ ನಂಬಿಕೆಯನ್ನು ನಾಶ ಮಾಡಿದ ನಂಬಿಕೆ ದ್ರೋಹಿ ನೀನು. ಸ್ನೇಹ ಎನ್ನುವ ಪವಿತ್ರ ಪದಕ್ಕೆ ಕಳಂಕ ತಂದಿರುವ ವಿಶ್ವಾಸಘಾತಕಿ. ಮಾಧವಿಯ ಮಾತು ಕೇಳಿ ಜೋರಾಗಿ ನಗುತ್ತಿದ್ದ ಪೂಜಾ, ಮಾಧವಿ, ನಿನ್ನ ಪರಿಸ್ಥಿತಿ ನೋಡಿದರೆ ಅಯ್ಯೋ ಪಾಪ ಅನಿಸುತ್ತೆ. ನಿನ್ನಂತಹ ಮುಟ್ಟಾಳ ಹೆಣ್ಣು ಈ ಪ್ರಪಂಚದಲ್ಲೇ ಇಲ್ಲ ಕಣೆ. ಅಲ್ವೇ, ನೀನೆಂತ ಪೆದ್ದಿ? ಬೆಂಕಿ ಜೊತೆ ಸ್ನೇಹ ಬೆಳೆಸುವಂತೆ ಪೆಟ್ರೋಲಿಗೆ ಹೇಳಿದರೆ ಬೆಂಕಿ ಹೊತ್ತಿ ಉರಿಯದೇ ಇರುತ್ತೆ. ಅಷ್ಟಕ್ಕೂ ಅಜಯ್ ತುಂಬ ಒಳ್ಳೆಯ ಮನುಷ್ಯ. ಅವನ ಮನಸ್ಸನ್ನು ಅರಿತು ಅವನನ್ನು ಆದರಿಸುವಲ್ಲಿ ನೀನೇ ಸೋತಿದ್ದೆ. ಬೇಕು ಬೇಡಗಳನ್ನು ತಿಳಿದು ಪ್ರಾಮಾಣಿಕವಾದ ಕಾಳಜಿ, ಪ್ರೀತಿ, ಒಲವು ತೋರಿಸಿದ್ದಿದ್ರೆ ಅವನ್ಯಾಕೆ ನನ್ನ ಬಳಿ ಬರ್ತಾ ಇದ್ದ? ಸದಾ ಮಾತು ಮಾತಿಗೂ ಜಗಳವಾಡುವ, ಪ್ರತಿಯೊಂದನ್ನು ಅನುಮಾನದ ದೃಷ್ಟಿಯಲ್ಲಿ ನೋಡುವ ನಿನ್ನ ವಿಚಿತ್ರ ಮನೋಭಾವವೇ ಅವನು ನಿನ್ನಿಂದ ದೂರ ಸರಿಯುವ ಪ್ರಯತ್ನ ಮಾಡಿದೆ. ಅವನು ಬಯಸಿದಂತಹ ಪ್ರೀತಿ, ವಾತ್ಸಲ್ಯ, ಒಲವು, ಹೊಂದಾಣಿಕೆ ಎಲ್ಲ ನನ್ನಲ್ಲಿತ್ತು. ಅದರಿಂದಲೇ ನನ್ನನ್ನು ಬಯಸಿ ಬಂದ. ಅದರಲ್ಲೇನು ತಪ್ಪಿದೆ? ನಾನು ಕೂಡ ನಿನ್ನ ಅಜಯ್ನಂತಹ ಒಳ್ಳೆಯ ಗಂಡನನ್ನು ಹುಡುಕ್ತಾ ಇದ್ದೆ. ಅದು ನನಗೆ ಸಿಕ್ಕಿದೆ. ಹೆಸರಿಗಷ್ಟೇ ಹೆಂಡತಿಯಾದರೆ ಸಾಲದು, ಜವಾಬ್ದಾರಿಯುತ ಸತಿಯಾಗಿರಬೇಕು, ತಿಳಿತಾ? ಆ ಯೋಗ್ಯತೆ ನಿನಗೆಲ್ಲಿದೆ? ಅಷ್ಟಕ್ಕೂ ನೀನೇ ನಿನ್ನ ಸುತ್ತ ಸೃಷ್ಟಿಸಿಕೊಂಡಿರುವ ಬೆಂಕಿಯ ಬಲೆ ಈಗ ನಿನ್ನನ್ನೇ ಸುಡ್ತಾ ಇದೆ. ಅದು ನಿನಗೆ ನೀನೇ ನಿರ್ಮಿಸಿಕೊಂಡಿರುವ ಅಗ್ನಿಶಿಖೆ. ಅಜಯ್ನನ್ನು ನನ್ನಿಂದ ಕಸಿದುಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ. ಅಜಯ್ ಎಂದಿಗೂ ನನ್ನವನೇ, ಮೈಂಡ್ it ಎನ್ನುತ್ತಾ ಫೋನ್ ಕಟ್ ಮಾಡಿದ್ಲು ಪೂಜಾ. ಮಾಧವಿಗೆ ಮುಂದೇನು ಮಾಡಬೇಕೆಂದು ತೋಚದೆ ಕೈಗಳಿಂದ ತಲೆಯನ್ನು ಗಟ್ಟಿಯಾಗಿ ಒತ್ತಿ ಹಿಡಿದು ಆಕ್ರೋಶದಿಂದ ಬುಸುಗುಡುತ್ತಾ ಬೇಗ ಬೇಗನೆ ಬಟ್ಟೆಗಳನ್ನು ಜೋಡಿಸಿಕೊಂಡು ಸೂಟ್ ಕೇಸ್ನೊಂದಿಗೆ ಹೊರಬಂದು, ಮಿಸ್ಟರ್ ಅಜಯ್, ಇಷ್ಟೆಲ್ಲ ಆದ ಮೇಲೆ ಒಂದು ಕ್ಷಣ ಈ ಮನೆಯಲ್ಲಿ ಇರೋದಿಲ್ಲ, ನಾನು ಹೊರಟು ಹೋಗ್ತಾ ಇದ್ದೀನಿ. ನಿನಗೂ ಹಾಗೂ ನಿನ್ನ ಅರಗಿಣಿ ಪೂಜಾಗೂ ಒಂದು ದೊಡ್ಡ ನಮಸ್ಕಾರ ಎನ್ನುತ್ತಾ ಹನಿಗೂಡಿದ ಕಣ್ಣನ್ನು ಒರೆಸಿಕೊಳ್ಳುತ್ತಾ ಭಾರವಾದ ಹೆಜ್ಜೆಗಳೊಂದಿಗೆ ಹೊರಟ್ಲು. ಅಜಯ್ಗೆ ನನ್ನ ಪ್ರೀತಿ ಹಾಗೂ ಪ್ರಾಮಾಣಿಕತೆಯನ್ನು ಬೇರೆ ಮಾರ್ಗದಲ್ಲಿಯೇ ತೋರಿಸ್ತೀನಿ ಎಂದು ನಿಂತಲ್ಲೇ ಪ್ರತಿಜ್ಞೆ ಮಾಡಿತು. ಮಾಧವಿಯ ಮಾತುಗಳು ಅಜಯ್ಗೆ ಕೇಳಿಸಿದ್ರೂ ಕೇಳಿಸಿದವನಂತೆ ಕಲ್ಲಾಗಿ ನಿಂತಿದ್ದವನ ಮುಖದಲ್ಲಿ ತೃಪ್ತಿಯ ಮಂದಹಾಸ ಮಿನುಗುತ್ತಿತ್ತು. ಕಾಲಚಕ್ರ ಉರುಳಿದಂತೆ ದಿನಗಳು ವಾರಗಳಾಗಿ, ವಾರಗಳು ತಿಂಗಳುಗಳಾಗಿ ಬದಲಾಗುತ್ತಾ ಸಾಗಿತು. ಹಳೆ ನೆನಪು ಹೊಸ ಬದುಕಿನ ಹೊಯ್ದಾಟದಲ್ಲಿ ದಿನ ಕಳೆಯುತ್ತಿದ್ದಂತೆ ಅಜಯ್ ಮಾಧವಿ ವಿಚ್ಛೇದನ ನಡೆದು ಹೋಯಿತು. ಅದಾಗಲೇ ಅಜಯ್ ತನ್ನೆಲ್ಲ ಆಸ್ತಿಯನ್ನು ಪೂಜಾಳ ಹೆಸರಿಗೆ ಬದಲಾಯಿಸಿದ್ದ. ಇನ್ನೇನು ಬದುಕು ಒಂದು ಹಂತದಲ್ಲಿ ಮಗ್ಗಲು ಬದಲಾಯಿಸಿತು ಎನ್ನುವ ನಿರಾಳತೆಯೊಂದಿಗೆ ಸಾಗಿದ್ದಾಗಲೇ ಮತ್ತೊಂದು ತಿರುವು. ಅಜಯ್ನ ಆಫೀಸ್ ವಿಳಾಸಕ್ಕೆ ಒಂದು ದಪ್ಪನೆಯ ಕವರ್ ಬಂದಿತ್ತು. ಸ್ವಲ್ಪ ಕಳವಳ ಹಾಗೂ ಕುತೂಹಲದೊಂದಿಗೆ ಒಡೆದು ನೋಡಿದ. ಅದು ಮಾಧವಿ ಕಳುಹಿಸಿದ ಕವರ್ ಆಗಿತ್ತು. ಅದೇ ಸಮಯಕ್ಕೆ ಟಿಫಿನ್ ಬಾಕ್ಸ್ನೊಂದಿಗೆ ಅಲ್ಲಿಗೆ ಬಂದ ಪೂಜಾ ಅಜಯ್ ಕೈಯಲ್ಲಿದ್ದ ಪತ್ರವನ್ನು ನೋಡಿ, ಅಜಯ್ ಯಾರಿಂದ ಪತ್ರ ಬಂದಿದೆ ಎಂದು ಕೇಳುತ್ತಿದ್ದರೂ ಏನನ್ನು ಹೇಳದೆ ಪತ್ರವನ್ನು ಮೌನವಾಗಿ ಓದಿ ಮುಗಿಸಿ ಅಪರಾಧಿ ಭಾವದಿಂದ ಪೂಜಾಳ ಮುಖ ನೋಡುತ್ತಾ ತಲೆ ಮೇಲೆ ಕೈ ಹೊತ್ತು ಅಲ್ಲೇ ಕುಳಿತ. ಪೂಜಾಗೆ ಏನೊಂದು ಅರ್ಥವಾಗದೆ, ಏನಾಯಿತು ಅಜಯ್, ಏನಿದೆ ಆ ಪತ್ರದಲ್ಲಿ, ನನಗೆ ಕೊಡು ಎಂದು ಪತ್ರವನ್ನು ಅಜಯ್ ಕೈಯಿಂದ ಸರಕ್ಕನೆ ಕಸಿದುಕೊಂಡು ಓದತೊಡಗಿದ್ಲು. ಮುದ್ದಾದ ಅಕ್ಷರಗಳಿಂದ ಬರೆದಿದ್ದ ಪತ್ರ ಮಾಧವಿಯದ್ದಾಗಿತ್ತು. ಪ್ರೀತಿಯ ಅಜಯ್ ಹಾಗೂ ಪೂಜಾ ದಂಪತಿಗಳಿಗೆ ಹಾರ್ದಿಕ ಶುಭಾಶಯಗಳು. ಹೊಸ ಬಾಳಿನ ಹೊಸ್ತಿಲಲ್ಲಿ ನಿಂತಿರುವ ಯುವ ಜೋಡಿಗೆ ಏನಾದರೂ ಕೊಡುಗೆ ನೀಡಬೇಕೆಂದು ನಿರ್ಧರಿಸಿ ಈ ಪತ್ರದೊಂದಿಗೆ ಚಿಕ್ಕ ಕೊಡುಗೆಯನ್ನು ಕಳುಹಿಸಿದ್ದೇನೆ. ದಯವಿಟ್ಟು ಸ್ವೀಕರಿಸಿ. ನೀವು ನನಗೆ ಮಾಡಿರುವ ದ್ರೋಹ ಮರೆತು ಬಹಳ ದಿನಗಳಾಯಿತು. ನನಗೆ ನಿಮ್ಮ ಬಗ್ಗೆ ಯಾವುದೇ ದ್ವೇಷ, ಅಸಹನೆ, ಕೋಪವಿಲ್ಲ. ನನಗೆ ನಾನು ಪ್ರಶ್ನೆ ಮಾಡಿಕೊಂಡ ಮೇಲೆ ನನ್ನದೇ ತಪ್ಪು ಇರಬೇಕು ಅನಿಸಿತು. ಎಲ್ಲೋ ಒಂದು ಕಡೆ ಪ್ರೀತಿಯ ಕೊರತೆ ಆಗಿರಬೇಕು ಅಂತ ಭಾವಿಸಿದ್ದೇನೆ. ಅಂದಹಾಗೆ ನಾನೀಗ ಒಂಟಿಯಲ್ಲ, ನನ್ನ ಮನಸ್ಸಿಗೆ ಹಿಡಿಸಿದ ಪ್ರಾಮಾಣಿಕ ವ್ಯಕ್ತಿ ಜೊತೆ ಮದುವೆಯಾಗಿದ್ದೇನೆ. ಎಲ್ಲ ನನ್ನ ನಿರೀಕ್ಷೆಗಿಂತ ಉತ್ತಮವಾಗಿದ್ದೇನೆ, ಹಾಯಾಗಿದ್ದೇನೆ. ಹಾಗೆ ಅಜಯ್, ನಿನಗೊಂದು ಸರ್ಪ್ರೈಸ್ ವಿಷಯ ಏನು ಅಂದರೆ, ನಾನೀಗ 3 ತಿಂಗಳ ಗರ್ಭಿಣಿ. ಲೈಫೀಗ ಸೋ ಸ್ವೀಟ್. ಹಾಂ, ಅಂದಹಾಗೆ ನಿನಗೊಂದು ಗಿಫ್ಟ್ ಕಳುಹಿಸಿದ್ದೀನಿ ಅಂತ ಹೇಳಿದ್ನಲ್ಲ, ಅದು ನಾನು ನೀನು ಹಿಂದೊಮ್ಮೆ ಮಕ್ಕಳಾಗುವ ಬಗ್ಗೆ ಚೆಕಪ್ ಮಾಡಿಸಿಕೊಂಡಿರುವ ರಿಪೋರ್ಟ್. ಓದಿ ನೋಡು, ಎಲ್ಲ ನಿನಗೆ ಗೊತ್ತಾಗುತ್ತೆ. ಮದುವೆಯಾದ ಹೊಸತರಲ್ಲಿ ನಿನ್ನ ಪ್ರೀತಿಯ ಸೋಪಾನದಲ್ಲಿ ಮುಳುಗಿ ಅತ್ಯಂತ ಭಾವುಕಳಾಗಿದ್ದೆ. ನೀನೇ ನನ್ನ ಪ್ರಪಂಚ ಅಂದ್ಕೊಂಡಿದ್ದೆ. ಡಾಕ್ಟರ್ ಕೊಟ್ಟಿರುವ ರಿಪೋರ್ಟ್ನಲ್ಲಿ ನೀನು ತಂದೆಯಾಗುವ ಭಾಗ್ಯ ಕಳೆದುಕೊಂಡಿದ್ದೆ. ನಿನಗೆ ಮಕ್ಕಳಾಗಲ್ಲ ಅನ್ನುವ ಕಟು ಸತ್ಯದ ರಿಪೋರ್ಟನ್ನು ನಾನು ಮುಚ್ಚಿಟ್ಟು ನಿನ್ನ ಮರ್ಯಾದೆ, ಸ್ವಾಭಿಮಾನವನ್ನು ಕಾಪಾಡಿದೆ. ಎಲ್ಲ ಗೊತ್ತಿದ್ದು ನನಗೆ ಮಕ್ಕಳಾಗಲ್ಲ ಅನ್ನುವ ಸುಳ್ಳು ರಿಪೋರ್ಟ್ ಸೃಷ್ಟಿಸಿ ನಿನ್ನ ಮಾನ ಕಾಪಾಡಿದ್ದೆ. ನಿನ್ನನ್ನು ನಂಬಿಸುವುದಕ್ಕಾಗಿ ನಾನೇ ರಾಂಗ್ ರಿಪೋರ್ಟ್ ರೆಡಿ ಮಾಡಿಸಿ ನಿನಗೆ ತೋರಿಸಿದ್ದೆ. ಆ ರಿಪೋರ್ಟ್ನಲ್ಲಿ ದಾಖಲಿಸಿರುವ ಮಾಹಿತಿಗಳೆಲ್ಲ ಸತ್ಯವಾದುದಲ್ಲ.
ಅಂದಹಾಗೆ ಈ ಪತ್ರದ ಜೊತೆಯಲ್ಲಿ ನಿನ್ನ ಅಸಲಿ ರಿಪೋರ್ಟನ್ನು ಕಳುಹಿಸ್ತಾ ಇದ್ದೇನೆ. ಬಹುಶಃ ಅದು ನಿನಗೆ ಕೆಲಸಕ್ಕೆ ಬರಬಹುದು. ಆ ರಿಪೋರ್ಟ್ ಪ್ರಕಾರ ನನಗೆ ಮಕ್ಕಳಾಗುವ ಎಲ್ಲ ಯೋಗ್ಯತೆ ಇದ್ದು ನಾನು ಈಗಾಗಲೇ ಗರ್ಭಿಣಿಯಾಗಿರುವುದು ಪ್ರೂವ್ ಆಗಿದೆ. ಆದರೆ ನಿನಗೆ ಭವಿಷ್ಯದಲ್ಲಿ ಎಂದೆಂದೂ ಮಕ್ಕಳಾಗುವುದಿಲ್ಲ ತಿಳ್ಕೊ. ಜಗತ್ತಿಗೆ ದೇವರೊಬ್ಬನೇ, ಎಲ್ಲವನ್ನೂ ಅವನು ನೋಡ್ತಾ ಇರ್ತಾನೆ. ಹಾ, ಇನ್ನೊಂದು ವಿಚಾರ, ಪೂಜಾಳ ಪ್ರೀತಿಯಲ್ಲಿ ತೇಲಿ ಹೋಗಿರುವ ನಿನಗೆ ನಿನ್ನ ಕಳೆದು ಹೋದ ಪೌರುಷದ ಮೇಲೆ ಅಷ್ಟು ನಂಬಿಕೆ ಇದ್ರೆ ಇನ್ನೊಮ್ಮೆ ಚೆಕಪ್ ಮಾಡಿಸ್ಕೊಂಡ್ ಬಾ, ಆಗ ನಿನಗೆ ಗೊತ್ತಾಗುತ್ತೆ. Good bye. ಪತ್ರ ಓದಿ ಮುಗಿಸುತ್ತಿದ್ದಂತೆ ಪೂಜಾಳ ಕೈಯಲ್ಲಿದ್ದ ರಿಪೋರ್ಟ್ ಹಾಗೂ ಪತ್ರದ ಹಾಳೆಗಳು ತನಗರಿವಿಲ್ಲದಂತೆ ಸುತ್ತಲೂ ಹಾರಾಡತೊಡಗಿದವು. ಮಾಧವಿ ಕೊಟ್ಟ ಕೊಡುಗೆ ಎಷ್ಟು ಆಘಾತಕರವಾಗಿತ್ತು ಅಂದರೆ ಪೂಜಾ ತನ್ನೆರಡು ಕೈಗಳಿಂದ ತನ್ನ ಹೊಟ್ಟೆಯನ್ನು ಗಟ್ಟಿಯಾಗಿ ಅದುಮಿಟ್ಟುಕೊಂಡು ಕತ್ತರಿಸಿದ ಮರ ಬೀಳುವ ಹಾಗೆ ಅಲ್ಲಿಯೇ ದೊಪ್ಪೆಂದು ಉರುಳಿ ಬಿದ್ದಳು. ಮಾಧವಿ ತನಗಾಗಿ ಮಾಡಿದ ತ್ಯಾಗನ ನೆನೆದು ಅಜಯ್ ಜೀವನ ಇಡೀ ಪಶ್ಚಾತ್ತಾಪ ಪಡಬೇಕಾಯಿತು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.